Friends, welcome to our YouTube channel. ನೋಡಿ, ಒಳ ಮೀಸಲಾತಿ ಅನೌನ್ಸ್ ಆದ್ರೂ ಕೂಡ ಇನ್ನೂ ಆದ್ರೂ ಈ ವಿಷಯ ಮುಗಿತಾ ಇಲ್ಲ. ಬಹಳಷ್ಟು ಅಭ್ಯರ್ಥಿಗಳು ಯಾಕೆ ಈ ಒಂದು ಅಧಿಸೂಚನೆಗಳನ್ನು ಹೊರಡಿಸ್ತಾ ಇಲ್ಲ, ವಿಳಂಬಗಳು ಯಾಕಾಗ್ತಿದಾವೆ ಅನ್ನುವಂತ ಪ್ರಶ್ನೆ ನಿಮ್ಮ ಹತ್ರ ಇರ್ತವೆ. ಆಲ್ರೆಡಿ ಕೆ ಇ ಎ ಇಂದ ಏನು ಅಧಿಸೂಚನೆಗಳು ಬಂದಿದಾವೆ, ಆ ಒಂದು ಎಕ್ಸಾಮ್ಸ್ಗಳಿಗೆ ನಿಮ್ಮ ಪ್ರಿಪರೇಷನ್ ಶುರು ಮಾಡ್ರಿ. ಉಳ್ಕಿದ್ದಕ್ಕೆ ಏನ್ ಕಾರಣ ಕೊಡ್ತಾ ಇದೆ ಸರ್ಕಾರ ಅಂತ ಅಂದ್ರೆ, ನೋಡಿ, ಇನ್ನೂ ಇಲ್ಲ ತಂತ್ರಾಂಶ. ಪರಿಶಿಷ್ಟ ಜಾತಿ ಪ್ರವರ್ಗವಾರು ಜಾತಿ ಪ್ರಮಾಣ ಪತ್ರ ವಿಂಗಡಣೆ ಮಾಡಲಿಕ್ಕೆ ಒಂದು ಕಗ್ಗಂಟಾಗಿದೆ. Even not only competitive exam, ಈ ಒಂದು ಆ, ಏನು K A S, P S I, police constable, F D S D ಇವಕ್ ಮಾತ್ರ ಅಲ್ಲ, ಉಳ್ಕಿದ್ ಇವನ್ ಎಂ ಡಿ ಎಕ್ಸಾಮ್ಸ್ ಗಳನ್ನ ನಡೆಸಿ ಅವ್ರಿಗೂ ಕೂಡ ಸೀಟ್ ಅಲೋಕೇಶನ್ ಮಾಡ್ಬೇಕಾಗೈತಿ. ಅದಕ್ಕೂ ಜಾತಿ ಪ್ರಮಾಣ ಪತ್ರ ಕೊಡದೇ ಇರೋದು ಮೂಲ ಕಾರಣ ಆಗೈತಿ. ಅಂದ್ರೆ ಅದನ್ನು ಕೂಡ ವಿಳಂಬ ಆಗೈತಿ. ನೋಡಿ, ಪರಿಶಿಷ್ಟ ಜಾತಿಗಳ ಪಟ್ಟಿಯಲ್ಲಿರುವ ನೂರ ಒಂದು ಜಾತಿಗಳನ್ನ ಪ್ರವರ್ಗ ಒಂದು, ಪ್ರವರ್ಗ ಎ, ಪ್ರವರ್ಗ ಬಿ ಮತ್ತು ಪ್ರವರ್ಗ ಸಿ ಅಂತ ಹೇಳಿ ಆರ್ ಪರ್ಸೆಂಟ್, ಆರ್ ಪರ್ಸೆಂಟ್ ಮತ್ತು ಐದು ಪರ್ಸೆಂಟ್ ಹಿಂಗೇನು ಆ, ಮೀಸಲಾತಿಯನ್ನ ವರ್ಗ ವರ್ಗೀಕರಿಸಿ ಒಳ ಮೀಸಲಾತಿಯನ್ನ ಹಂಚಿಕೆ ಮಾಡಿ ಆದೇಶವನ್ನು ಹೊರಡಿಸಿದ್ಲ. ಅದು ಆದ್ಮೇಲೆ ಯಾರಿಗೆ ಯಾವ ಒಂದು ಕಾಸ್ಟ್ ಸರ್ಟಿಫಿಕೇಟ್ ಕೊಡಬೇಕು, ಜಾತಿ ಪ್ರಮಾಣ ಪತ್ರ ಕೊಡಬೇಕು, ಇವುಗಳ ಬಗ್ಗೆ ಆಲ್ರೆಡಿ ರಾಜ್ಯ ಸರ್ಕಾರ ಕ್ಲಿಯರ್ ಆದಂತ ಒಂದು ಗೈಡ್ಲೈನ್ಸ್ ನ ಹೊರಡಿಸಿದೆ. ಆದ್ರೆ ತಂತ್ರಾಂಶವನ್ನ ರಾಜ್ಯ ಸರ್ಕಾರ ಇನ್ನೂ ಅಭಿವೃದ್ಧಿಪಡಿಸಿಲ್ಲ. ಹೀಗಾಗಿ ಸರ್ಕಾರಿ ಹುದ್ದೆಗಳ ಭರ್ತಿಗೆ ನೇಮಕಾತಿ ಪ್ರಾಧಿಕಾರಗಳು ಅಧಿಸೂಚನೆ ಹೊರಡಿಸಲು ತೊಡಕಾಗಿದೆ ಅಂತ ಹೇಳ್ತಾ ಇದ್ದಾರೆ ಗೈಸ್. ಓಕೆ, ಮೂಲವಾಗಿ ಕಾರಣ ಏನು ಅಂದ್ರೆ ಜಾಬ್ ಖಾಲಿ ಇಲ್ಲ ಅಂತಲ್ಲ, ಅಥವಾ ಸರ್ಕಾರ ತುಂಬಾರ್ದು ಅಂತಲ್ಲ, ಬಹಳಷ್ಟು ಜನ ಅಲ್ಲಿದ್ದಾರೆ, ಅವರು ತಮ್ಮ ಕೆಲಸವನ್ನ ಕರೆಕ್ಟ್ ಆಗಿ ಮಾಡದೇ ಇರೋದಕ್ಕೇನೆ ಈ ಸಮಸ್ಯೆ ಕೂಡ ಆಗ್ತಾ ಇದೆ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಕೆ ಎ ಆರರಿಂದ ನೋಡಿ, ಇದೇ ಆರರಿಂದ ವೈದ್ಯಕೀಯ ಸ್ನಾತಕೋತ್ತರ ಎಂ ಡಿ ಕೋರ್ಸ್ಗಳ ಸೀಟು ಹಂಚಿಕೆ ಕೌನ್ಸಿಲಿಂಗ್ ಆರಂಭಿಸಲಿದೆ. ಸೊ ಆರನೇ ತಾರೀಕು, ಇವತ್ತು ಆಲ್ರೆಡಿ ನಾನು ಈ ವಿಡಿಯೋ ಮಾಡತ್ತಿದ್ ಮೂರನೇ ತಾರೀಕು, ಇನ್ನೂ ಆದ್ರೂ ಇವರಿಗೆ ಜಾತಿ ಪ್ರಮಾಣ ಪತ್ರ ಕೊಟ್ಟಿಲ್ಲ. ಓನ್ಲಿ ಗಾಡ್ ನೋಸ್ ಇವರು ಹೆಂಗೆ ಈ ಎಂ ಡಿ ಸೀಟುಗಳನ್ನ ಅಲಾಕೇಟ್ ಮಾಡ್ತಾರೆ. ಈಗ ಮತ್ತೆ ಇದ್ರ ಜೊತೆ ಟು ಎ, ಟು ಬಿ, ಆಮೇಲೆ ತ್ರೀ ಎ, ತ್ರೀ ಬಿ ಅವರನ್ನ ರೋಸ್ಟರ್ ಪದ್ಧತಿಯೊಳಗೂ ಕೂಡ ಸರ್ಕಾರ ಅವೈಜ್ಞಾನಿಕವಾಗಿ ಹಂಚಿಕೆ ಮಾಡ್ತಾ ಇದೆ ಅನ್ನುವಂತ ಆ, ಒಂದು ವಿಷಯ ಕೂಡ ಕೇಳಿ ಬರ್ತಾ ಇದೆ. ಅಂಡ್ ಈ ಎಲ್ಲಾ ಗೊಂದಲಗಳ ಆ, ಸರ್ಕಾರ ಆದಷ್ಟು ಬೇಗ ಕ್ಲಿಯರ್ ಮಾಡುತ್ತೆ ಅಂತ ಅನ್ಕೊಳ್ಳೋಣ. ಅಂಡ್ ಇಲ್ಲಿ ಕಲ್ಪಿಸಲಾದಂತ ಒಂದು ಪ್ರವರ್ಗ ಎ ಒಳಗಡೆ ಹದಿನಾರು ಜಾತಿಗಳು ಅಂತ ಹೇಳಿದ್ದಾರೆ. ಯಾವ್ಯಾವ ಅನ್ನುವಂತ ಕ್ಲಿಯರ್ ಗೈಡ್ಲೈನ್ಸ್ ಅಂಡ್ ತಂತ್ರಾಂಶವನ್ನ ಅಭಿವೃದ್ಧಿಪಡಿಸಬೇಕಾಗಿದೆ. ಅಂಡ್ ಇದನ್ನ ಇವು ಇವುಗಳನ್ನೆಲ್ಲ ವರ್ಗೀಕರಿಸಿ ಆಗಸ್ಟ್ ಇಪ್ಪತ್ತೈದರಂದೇ ಸರ್ಕಾರ ಆದೇಶನ ಹೊರಡಿಸೈತೆ. ಅದು ಆದ್ಮೇಲೆ ಆದಿ ಆಂಧ್ರ, ಆದಿ ದ್ರಾವಿಡ, ಆದಿ ಕರ್ನಾಟಕ ಸಮುದಾಯದವರು ತಮ್ಮ ಮೂಲ ಜಾತಿ ನಮೂದಿಸಿ ಪ್ರವರ್ಗ ಎ ಅಥವಾ ಬಿ, ನೋಡಿ ಇವರಿಗೆ ಎರಡು ಆಪ್ಷನ್ಸ್ ಕೊಡಲಾಗೈತಿ, ಪ್ರವರ್ಗ ಎ ಮತ್ತು ಪ್ರವರ್ಗ ಬಿ ಅಡಿ ಜಾತಿ ಪ್ರಮಾಣ ಪತ್ರವನ್ನ ಪಡೆಯಬಹುದು ಅಂತ ಆದೇಶ ನೀಡೈತಿ. ಅದ್ರ ಜೊತೆಗೆ ಆ ಆದೇಶಕ್ಕೆ ಪೂರಕವಾಗಿ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಒಳ ಮೀಸಲಾತಿ ಅನ್ವಯ ಅನ್ವಯಿಸಲು ಜಾತಿ ಪ್ರಮಾಣ ಪತ್ರ ನೀಡಲು ಕ್ರಮ ವಹಿಸುವಂತೆ ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗೂ ಕೂಡ ಸೂಚಿಸಲಾಗೈತಿ. ಸಮಾಜ ಕಲ್ಯಾಣ ಇಲಾಖೆಗೆ ಆಗಸ್ಟ್ ಎಂಟರಂದೇ ಸುತ್ತೋಲೆಯನ್ನು ಹೊರಡಿಸಲಾಗೈತಿ. ನಿಮ್ಗೆಲ್ಲ ಗೊತ್ತೇ ಇದೆ, ಇವರೆಲ್ಲರೂ ಸುತ್ತೋಲೆ ಹೊರಡಿಸಿದಾಗ ಕರೆಕ್ಟಾಗಿ ಕೆಲಸ ಮಾಡಿದ್ರಂದ್ರೆ ಇವತ್ತು ಜಾತಿ ಪ್ರಮಾಣ ಪತ್ರ ಇಲ್ಲ, ನಾವು ಹೆಂಗ್ ಅಪ್ಲೈ ಮಾಡೋನು ಅನ್ನುವಂತ ಒಂದು ಸಮಸ್ಯೆ ಬರ್ತಿದ್ದಿಲ್ಲ. ಇನ್ನ ಜಾತಿಗಳನ್ನ ವರ್ಗಗಳಲ್ಲಿ ಎ ಬಿ ಸಿ ಎಂದು ವರ್ಗೀಕರಿಸುವಂತೆ ಆಯಾ ಜಾತಿಗಳಿಗೆ ಸಂಬಂಧಿಸಿದ ಪ್ರವರ್ಗಗಳನ್ನ ಅಟಲ್ ಜಿ ಜನಸ್ನೇಹಿ ಕೇಂದ್ರದ ತಂತ್ರಾಂಶಗಳಲ್ಲಿ ಅಳವಡಿಸಬೇಕಿದೆ. ಪ್ರಾಬ್ಲಮ್ ಏನು ಅಂದ್ರೆ ಈ ತಂತ್ರಾಂಶಗಳದಾವಲ್ಲ, ಯಾವಾಗ ಬೇಕಾದಾಗ ಸರ್ವರ್ ಬಿಜಿ ಬರ್ತಾವು, ಬರೀ ಬಿಜಿನೇ ಇರ್ತಾವ. ಸರ್ಕಾರದ ತಂತ್ರಾಂಶಗಳು ಮಾತ್ರ ಹಿಂಗಿರ್ತಾವ, ಯಾಕು ಅಂತ ಇನ್ನೂ ಅದ್ರಿಗೆ ಅದ್ರ ಗೊತ್ತಾಗಿಲ್ಲ. ಓಕೆ, ಸೊ ಆದೇಶ ಹೊರಡಿಸಿ ಒಂದು ತಿಂಗಳಾಗ್ತಾ ಬಂದ್ರು ತಂತ್ರಾಂಶವನ್ನ ಅಳವಡಿಸುವ ಕೆಲಸ ಆಗಿಲ್ಲ. ಗೊತ್ತಾಯ್ತಾ ಯಾಕೆ ವಿಳಂಬ ಆಗ್ತಾ ಇದೆ ಅಂತ? ಇನ್ನೊಂದ್ ಸ್ವಲ್ಪ ಕಾಯಿರಿ. ಅಂಡ್ ಇವತ್ತು ಡಿಜಿಟಲ್ ಆರ್ಥಿಕತೆ, ಡಿಜಿಟೈಸೇಷನ್ ಡಿಜಿಟೈಸೇಷನ್ ಅಂತ ಏನ್ ಹೋಗ್ತಾ ಇದೀವಿ, ಸೊ ಆ ಒಂದು ಕಾರಣಕ್ಕಾಗಿ ಕೂಡ ವಿಳಂಬ ಆಗ್ತಾ ಇದೆ. ಅದಕ್ಕೆ ಎನಿವೆ ಡಿ ತಂತ್ರಾಂಶ ಕಾರಣ ಅನ್ನೋಕ್ಕಿಂತಾನು ಡೆವಲಪ್ ಮಾಡೋಕ್ಕಾಗಿಲ್ಲ. ಆಮೇಲೆ ಇನ್ನೊಂದೇನಂದ್ರೆ A K, A D, A A ಗೊಂದಲ, ಇಲ್ಲೂ ಒಂದು ಗೊಂದಲ ಇದೆ. ಒಳ ಮೀಸಲಾತಿ ಕಲ್ಪಿಸಲಿಕ್ಕೆ ಹೈಕೋರ್ಟ್ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ನೇತೃತ್ವದ ಆಯೋಗ ನಡೆಸಿದ ಸಮೀಕ್ಷೆ ಸಂದರ್ಭದಲ್ಲಿ ಆ, ಏನ್ ಹೇಳಲಾಗಿತ್ತು, ಮೂಲ ಜಾತಿಗಳನ್ನ ತಿಳಿಸದೆ ಆದಿ ಕರ್ನಾಟಕ, ಆದಿ ದ್ರಾವಿಡ ಮತ್ತು ಈ ಆದಿ ಆಂಧ್ರ ಇವ್ರನ್ನ ಎ ಕೆ, ಎ ಡಿ ಮತ್ತು ಎ ಎ ಎಂದು ನಮೂ ನಮೂದಿಸಿರುವ ಈ ಮೂಲ ಸಮುದಾಯಗಳು ಆ, ಯಾವುದು ಪ್ರವರ್ಗ ಎ ಮತ್ತು ಪ್ರವರ್ಗ ಬಿ ಎರಡೂ ಕುರ್ ಅಡಿ ಒಳಗೂ ಅವರು ಜಾತಿ ಪ್ರಮಾಣ ಪತ್ರವನ್ನ ಪಡಿಬಹುದು ಅಂತ ಕೂಡ ಹೇಳಲಾಗಿದೆ. ಈ ಒಂದು ಕಾರಣದಿಂದಾಗಿ ಈ ಒಂದು ಏನು ಆ, ನಿಮ್ಗೆ ನೋಟಿಫಿಕೇಶನ್ ವಿಳಂಬ ಆಗ್ತಾ ಇದೆ. ಅದರ ಒಂದು ಸಂಬಂಧಪಟ್ಟಂತ ಆಯುಕ್ತರಿಗೆ, ಇಲಾಖೆ ಕಲ್ ಸಮಾಜ ಕಲ್ಯಾಣ ಇಲಾಖೆ ಆಯುಕ್ತರಿಗೆ ಕರೆ ಮಾಡಿದ್ರ ಅವ್ರೇನು ಸಂಪರ್ಕಕ್ಕೆ ಸಿಗ್ಲಿಲ್ಲ ಅಂತ. ಓಕೆ, ಎಲ್ಲಿ ಕೆಲಸ ಆಗಿರೋದಿಲ್ಲ ಅಂಡ್ ಯಾರು ಕೆಲಸ ಮಾಡಿರೋದಿಲ್ಲ ಅವ್ರು ಯಾರು ಸಂಪರ್ಕಕ್ಕೆ ಸಿಗುದೇ ಇಲ್ಲ. ಓಕೆ, ಎಷ್ಟು ಗೊಂದಲ ಆಗೈತ್ ನೋಡ್ರಿ. ಎಂ ಡಿ ಸೀಟ್ಗಳನ್ನ ಹೆಂಗ್ ಹಂಚ್ಬೇಕು ಅವರು. ಓಕೆ, ಆಮೇಲೆ ಸಂವಿಧಾನದ ಪರಿಚ್ಛೇದ ಹದಿನೈದು ಹದಿನಾರನೇ ಅನ್ವಯ ಶಿಕ್ಷಣ ಉದ್ಯೋಗದಲ್ಲಿ ಮೀಸಲಾತಿ ಕಲ್ಪಿಸಬೇಕಿದೆ. ರಾಷ್ಟ್ರೀಯ ವೈದ್ಯಕೀಯ ಆಯೋಗ ನಿರ್ದೇಶನದಂತೆ ವೈದ್ಯಕೀಯ ಸ್ನಾತಕೋತ್ತರ ಅಂದ್ರೆ ಎಂ ಡಿ ಸೀಟ್ಗಳನ್ನು ಹಂಚಿಕೆ ಮಾಡಬೇಕಿದೆ.
ಬರೀ ಸರ್ಕಾರ ಇಂಥ ಮಾಡ್ತದೆ. ಓಕೆ, ಸೊ ರಾಜ್ಯದಲ್ಲಿ ಎರಡ್ ಸಾವಿರದ ನಾಲ್ಕುನೂರು ಎಂ ಡಿ ಸೀಟ್ಗಳಿವೆ. ಈ ಪೈಕಿ ಸೆವೆಂಟೀನ್ ಪರ್ಸೆಂಟ್ ಪರಿಶಿಷ್ಟ ಜಾತಿ ಅಭ್ಯರ್ಥಿಗಳಿಗೆ ಮೀಸಲಾಗಿವೆ. ಇವ್ರ ಬಲ್ ಸರ್ಟಿಫಿಕೇಟೇ ಇಲ್ಲ ಅಂದ್ರೆ ಇನ್ ಇವರು ಕಾಲೇಜ್ ಹೋಗುದ್ ಲೇಟ್ ಆಕೈತಿ, ಇದ್ರ ವರ್ಗೀಕರಣ ಲೇಟ್ ಆಕೈತಿ. ಓಕೆ, ಸೊ ಇಲ್ಲೂ ಕೂಡ ಒಂದು ವಿಳಂಬ ನಮ್ಗೆ ಕಂಡು ಬರ್ತಾ ಇದೆ. ಈ ತಂತ್ರಾಂಶ ಓಕೆ ಇಲಾಖೆಗಳ ನಡುವೆ ಸಮನ್ವಯದ ಕೊರತೆ, ತಂತ್ರಾಂಶದ ಅಭಿವೃದ್ಧಿ ಮಾಡದೇ ಇರೋದ್ರಿಂದ ಮತ್ತು ಮೀಸಲಾತಿ ರೋಸ್ಟರ್ ಅನ್ನ ಈಗಾಗಲೇ ಪ್ರಕಟಿಸಿರುವ ಡಿಪಿಎಆರ್ ವಿವಿಧ ಇಲಾಖೆಗಳಲ್ಲಿನ ಹುದ್ದೆಗಳಿಗೆ ನೇರ ನೇಮಕಾತಿ ಪ್ರಕ್ರಿಯೆ ಆರಂಭಿಸುವಂತೆ ನೇಮಕಾತಿ ಪ್ರಾಧಿಕಾರಗಳಿಗೆ ಸೂಚನೆ ಕೂಡ ನೀಡಿದೆ. ಓಕೆ, ಆಲ್ರೆಡಿ ಸೂಚನೆ ನೀಡೈತಿ, ಆದ್ರ ಈ ತಂತ್ರಾಂಶ ಇಲ್ಲದೆ ಇರೋದ್ರಿಂದ, ಕಾರ್ಡ್ಸ್ ಕಾಸ್ಟ್ ಸರ್ಟಿಫಿಕೇಟ್ ನೀಡದೆ ಇರೋದ್ರಿಂದ ಈ ಸಮಸ್ಯೆ ಆಗ್ತಾ ಇದೆ ಅಂತ ಇವತ್ತಿನ ಒಂದು ಪತ್ರಿಕೆಯೊಳಗೆ ಕೂಡ ಬಂದಿದೆ. ಸೊ ನೀವೇನ್ ಮಾಡ್ಬೇಕು? ಸಿ, ಇಷ್ಟೆಲ್ಲ ಅಂತೂ ಹೇಳಿದ್ದಾರೆ and you need to wait, have a patience. ಒಳ ಮೀಸಲಾತಿ ವಿಷಯ ಅದು ನ್ಯೂ ಕಾಂಪಿಟೇಟಿವ್ ಎಕ್ಸಾಮ್ ಓದುವಾಗ್ಲೇ ಬರಬೇಕಾ? ಸೊ ಅದನ್ನ ಜಾರಿಗೆ ತರಬೇಕು ಅಂದ್ರೆ ಇವೆಲ್ಲ ಐತಿಹಾಸಿಕ ವಿಷಯಗಳು. ಸೊ ತಂದಿದ್ದು ಒಳ್ಳೇದಾಗಿದೆ. ಆದ್ರಿಂದ ಸ್ವಲ್ಪ ನಿಮಗೆ ಇದು ಈ ಕಾರಣಕ್ಕಾಗಿ ವಿಳಂಬ ಆಗ್ಬೋದು. ಅಂಡ್ ಯಾವಾಗ ಈ ಜಾತಿ ಪ್ರಮಾಣ ಪತ್ರ ಕೊಡ್ಲಿಕ್ಕೆ ಶುರು ಮಾಡ್ತಾರೋ ಅವಾಗಿಂದ ನೀವು ಕೂಡ ಆದಷ್ಟು ಬೇಗ ಅದನ್ನ ಮಾಡಿಸ್ಕೊಂಡು ಅಂಡ್ ನಿಮ್ಮ ಪ್ರಿಪರೇಷನ್ ಅನ್ನ ಕಂಟಿನ್ಯೂ ಮಾಡಿ ಗೈಸ್. ಅಂಡ್ ಯಾಕೆ ವಿಳಂಬ ಆಗ್ತಿದೆ, ಯಾಕೆ ವಿಳಂಬ ಆಗ್ತಿದೆ ಅಂತ ಬಹಳ ಜನ ಕೇಳ್ತೀರಿ. ಅಂಡ್ ಆ ಒಂದು ಕ್ಲಾರಿಟಿ ಕೊಡ್ಲಿಕ್ಕೆ, ಓಕೆ, ಯಾಕೆ ವಿಳಂಬ ಆಗ್ತಾ ಇದೆ, ತಂತ್ರಾಂಶದ ಸಮಸ್ಯೆ ಇದೆ, ಅದ್ರ ಜೊತೆಗೆ ಇವನ್ ಸರ್ಕಾರ ಕೂಡ ಕಾರಣ ಇದೆ, ಸರ್ಕಾರದೊಳಗೆ ಕೆಲಸ ಮಾಡ್ತಾ ಇರುವಂತ ಅನೇಕ ಅಧಿಕಾರಿಗಳು ಕೂಡ ಕಾರಣ ಇದ್ದಾರೆ. ಇಷ್ಟೆಲ್ಲ ನೋಟಿಫಿಕೇಶನ್ ಹೊರಡಿಸಿದ ಮೇಲೂ, ಇಷ್ಟೆಲ್ಲ ಆ, ಒಂದು ಸರ್ಕಾರ ಹೇಳಿದ ಮೇಲೂ ಅಧಿಕಾರಿಗಳು ಕೆಲಸ ಮಾಡದೇನೆ, ಫೋನ್ಗೂ ಸಿಗದೇನೆ ಈ ತರ ಮಾಡ್ತಾ ಇರೋದು definitely not good. Competitive exam ಓದುವಂತ ವಿದ್ಯಾರ್ಥಿಗಳು ಈ ಎಲ್ಲ ಅಧಿಸೂಚನೆಗಳ ಸಂಬಂಧ ಕಾಯ್ತಿದ್ದಾರೆ. ಅಂಡ್ ಇನ್ನೂ ಸ್ವಲ್ಪ ಕಾಯಿರಿ ಗೈಸ್, because ನಮ್ಮ ವ್ಯವಸ್ಥೆ ಹಿಂಗೆ ಇದೆ. ಓಕೆ, ತಂತ್ರಾಂಶಗಳಿಂದನೂ ಕೂಡ ಒಂದೊಂದು ಸರ್ತಿ ಡಿಲೇ ಆಗುತ್ತೆ. Thank you so much for watching the video.